ನೋಡಿ ಫ್ರೆಂಡ್ಸ್ ಎಲ್ಲ ಎಲ್ಲ ವಿಶಸ್ ಹೇಳ್ತಿದ್ದಾರೆ. ಬೈಕ್ ನೋಡಿ ಯಾವ ಥರ ರೆಡಿ ಆಗಿದೆ. ಇದು ಬೈಕ್ ಸೆಟಪ್ಗೆ ಏಯ್ಟಿ ಏಯ್ಟಿ ತೌಸಂಡ್ ರುಪೀಸ್ ಖರ್ಚಾಗಿದೆ. ಏಯ್ಟೀನ್ ತೌಸಂಡ್ ಡಮಾರ್ ಆಗಿದೆ. ನೋಡಿ ಹೆಂಗಿದೆ ಗಾಡಿ, ಫುಲ್ಲು ಫಾಗ್ ಲೈಟು, ಎರಡೆರಡು ಹೆಲ್ಮೆಟು, ಪೆಟ್ರೋಲ್ ಟ್ಯಾಂಕು. ನೋಡಿ ನಮ್ಮ ಎಸ್ ಆರ್ ನೈಂಟಿ ತ್ರೀ ಅವರು ಬಂದಿದ್ದಾರೆ ಬ್ರೋ, ಅವ್ರಿಗೆ ಜಸ್ಟ್ ಮೀಟಪ್ ಆಗೋಣ ಅಂತ ಬಂದಿದ್ದೀವಿ. ನೋಡಿ ಫುಲ್ ಸೆಟಪ್ ರೆಡಿಯಾಗಿದೆ ವಿತ್ ಟೆಂಟ್, ಬ್ಯಾಗ್ಸ್ ಎಲ್ಲ. ರಘು ರೆಡ್ಡಿ ಸಿಕ್ಸ್ಟಿ ಫೋರ್ ಅಂತ ಹೇಳ್ಬಿಟ್ಟು. ಯಾವ ಥರ ಇದೆ ನೋಡಿ ಇದು ಫೀಲು. ಯಪ್ಪ, ಒಂಥರ ಡಿಫ್ರೆಂಟಾಗಿ ಮಾಡಿದಾರಪ್ಪ ಆಗಿನ ಕಾಲದಲ್ಲಿ ಮೈಸೂರು ರಾಜರ ಮಗುಗಳು ಮಾತ್ರ. ನೋಡಿ ಆಂಜನೇಯ ಸ್ವಾಮಿ ಟೆಂಪಲ್ ಇದೆ. ಅದಕ್ಕೂ ಮುಂಚೆ ಅಲ್ಲೂ ದರ್ಶನ ತಗೊಂಡು ಸೀದಾ ಅರಮನೆ ವ್ಯೂ ನೋಡ್ಬೋದು, ಮೈಸೂರು ಪ್ಯಾಲೇಸ್ ನೋಡ್ಬೋದು. ಇದೆ ನೋಡಿ ಆಂಜನೇಯ ಟೆಂಪಲ್ಲು. ಅಯ್ಯಪ್ಪ ಸ್ವಾಮಿ ದರ್ಶನಕ್ಕೆ ಬೆಂಗಳೂರಿಂದ ಹೊರಟು ಇವಾಗ ನಾವು ಮೈಸೂರಲ್ಲಿ ಒಂದು ಚಾಮುಂಡೇಶ್ವರಿ ಅಂದರೆ ಚಿಕ್ಕ ದೇವಸ್ಥಾನ ಯಾವುದೋ ಬರುತ್ತೆ ಸೆಂಟ್ರಲ್ಲಿ, ಅಲ್ಲಿದ್ದೀವಿ. ಎಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡು ಪ್ಯಾಕಿಂಗ್ ಮಾಡಿಕೊಂಡು, ಇದು ಆರು ತಿಂಗಳಿಗೆ ಆಗೋವಂಥ ಐಟಮ್ಗಳು, ಎಲ್ಲ ಥರ ಐಟಮ್ಗಳನ್ನ ಪ್ಯಾಕಿಂಗ್ ಮಾಡಿಕೊಂಡು ಹೊರಟಿರೋದು. ಹದಿನೆಂಟು ಸಾವಿರ ಕಿಲೋಮೀಟರು, ಹನ್ನೆರಡು ಜ್ಯೋತಿರ್ಲಿಂಗ, ಹದಿನಾರು ಶಕ್ತಿಪೀಠಗಳನ್ನ ಇದು ಮಾಡಿಕೊಂಡು ದ್ವಾರಕ, ಅಯೋಧ್ಯ, ಅಮರನಾಥ ಯಾತ್ರೆಗೆ ಹೋಗ್ತಾ ಇರೋದು. ಸಿಕ್ಸ್ ಮಂತ್ ಹೋಗ್ತಾ ಇರೋದು. ಫ್ರೀ ಎಂಟ್ರಿ ಇದೆ. ಏನಿದು ಚಿತ್ರ ಸಂಗ್ರಹಾಲಯ, ಅದನ್ನು ಒಳಗಡೆ ಫೋಟೋ ತೆಗೆಯೋ ಹಾಗಿಲ್ಲ, ಹೊರಗಿಂದಲೇ ತೆಗಿತಾ ಇದ್ದೀನಿ. ನೆಕ್ಸ್ಟ್ ಒಳಗಡೆ ಹೋಗಿ ನೋಡ್ತೀವಿ ಏನಿದೆ ಅಂತ, ನೋಡೋಣ ಬನ್ನಿ.
ಅದೇ ಜನಸಂಖ್ಯೆ ಜಾಸ್ತಿ ಇದೆ ಅಂತಕ್ಕಂಥದ್ದು ವಿಚಾರ, ಹಾಗೆ ಬಡತನ ಇದೆ.
ಓಕೆ,
ಜನಸಂಖ್ಯೆ ಜಾಸ್ತಿ ಇದೆ ಅಂತ ಅಂತೀವಲ್ಲ, ಜನಸಂಖ್ಯೆ ಒಂದು ಸಂಪತ್ತು ಆಪತ್ತು ಅಂತೀರ
ಆಪತ್ತು ಜಾಸ್ತಿ ಆದಷ್ಟು ಬಡ ಸಂಖ್ಯೆನೂ ಕಮ್ಮಿ ಇರುತ್ತಲ್ಲ.
ಯಾಕೆ? ಜಾಸ್ತಿ ಆದರೆ ಹಾಗಾದ್ರೆ ನಾವೇ ಇಬ್ಬರು ಜಾಸ್ತಿ ಅಂತ ಇರಬೇಕು. ಆದರೆ ವಾಸ್ತವವಾಗಿ ಜನಸಂಖ್ಯೆ ಒಂದು ಸಂಪತ್ತು.
ಓಕೆ ಓಕೆ,
ಯಾವುದು ಯಾಕೆ ಅದು ಆಪತ್ತಾಗುತ್ತೆ ಅಂದರೆ ಸೋಮಾರಿಗಳ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ, ದುಡಿಯೋನೊಬ್ಬ ತಿನ್ನೋರು ಹತ್ತೊಂಬತ್ತು ಜನ ಆಗಿದ್ದಾರೆ.
ಹೌದು, ಹ್ಞೂ,
ಹಾಗಾಗಿ ಅದು ಸಮಸ್ಯೆ ಬಡತನ ಅಂತ ಆಗ್ತಾ ಇದೆ. ಆದರೆ ವಾಸ್ತವವಾಗಿ ಇಲ್ಲಿ ನಾವೆಲ್ಲ ಮಾನವರು ಸ್ವತಂತ್ರರೇ? ಹೌದು, ಸ್ವತಂತ್ರರು ನಿಜ. ದೇಶಕ್ಕೆ ಸ್ವತಂತ್ರ ಇದೆ ಅಂದಮೇಲೆ ನಮಗೂ ಸ್ವತಂತ್ರ. ಆದರೆ ಯಾರಿಗೆ ಅಜ್ಞಾನ, ದುರಭ್ಯಾಸ, ಅಧರ್ಮ, ಸ್ವಾರ್ಥತೆ ಇರ್ತದೆ, ಜಾತೀಯತೆ, ಮೂಢನಂಬಿಕೆ ಇರ್ತಲ್ಲ, ಅವರಿಗೆ ಸ್ವತಂತ್ರದ ಅನುಭವ ಮಾಡೋದು ಕಷ್ಟ ಆಗ್ತದೆ.
ಓಕೆ.
ಅದನ್ನ ಅಲ್ಲಿದ್ದೀವಿ.
ಚಂಚಲ ಮನಸ್ಸು ಅಂತೀವಿ. ಯಾವಾಗ ಚಂಚಲ ಮನಸ್ಸು, ಸತ್ಯದ ನಾಲೆಡ್ಜ್ ಇಲ್ಲದೆ ಇದ್ದಾಗ ಅದು ಚಂಚಲ ಇದ್ದಾಗ ಕಾಣ್ತದೆ.
ಬರ್ತೀನಿ ಬ್ರೋ, ಒಂದೇ ನಿಮಿಷ.
ಇಲ್ಲಿ ಕುದುರೆ ಓಡ್ತಾ ಇದೆ, ಓಡೋ ಕುದುರೆನ ಕಡಿವಾಣ ಹಾಕಿದ್ರೆ ಕಂಟ್ರೋಲ್ ಮಾಡೋಕ್ಕೆ ಸಾಧ್ಯತೆ, ಕಡಿವಾಣ ಇಲ್ಲದಿದ್ದರೆ ಕಂಟ್ರೋಲ್ ಆಗೋದಿಲ್ಲ.
ಹೌದು,
ಹಾಗೆ ಇಲ್ಲಿ ಒಬ್ಬ ಅಕಸ್ಮಾತ್ ಜಾರಿಗೆ ನೀರಿಗೆ ಬಿದ್ದಿದ್ದಾನೆ, ಕಾಪಾಡಿ ಅಂತ ಕೇಳ್ತಾನೆ, ತಲೆ ಕೂಡ ಮುಳುಗೋಗಿದೆ, ಕೈ ಉಳಿದಿದೆ. ಇಲ್ಲಿರ್ತಕ್ಕಂಥವರೆಲ್ಲ ವಿದ್ಯಾವಂತರು, ಎಲ್ಲರ ಕೈಯಲ್ಲೂ ಮೊಬೈಲ್ ಇದೆ, ಮೊಬೈಲಿಂದ ಫೋಟೋ ಹೊಡೆದು ವಾಟ್ಸಪ್ಪಲ್ಲಿ ಕಳಿಸುವಂಥ ಆತುರದಲ್ಲಿ ಇವರಿದ್ದಾರೆ, ಬಿಡುವಿಲ್ಲ ಪಾಪ. ಇವರು ರಕ್ಷಣೆ ಮಾಡೋ ವಿಚಾರ ಅವರಿಗೆ ಏನೂ ಗಮನಕ್ಕೆ ಬಂದಿಲ್ಲ ಈ ಬಿಸಿ ಒಳಗೆ. ಅಂದರೆ ಒಟ್ಟು ಟೋಟಲಿ ಇವತ್ತು ಶಾಲಾ ಕಾಲೇಜಲ್ಲಿ ಕೊಡ್ತಕ್ಕಂಥ ಶಿಕ್ಷಣದಲ್ಲಿ ನೈತಿಕ ಶಿಕ್ಷಣ ಇಲ್ಲ, ಅಂದರೆ ಆಧ್ಯಾತ್ಮಿಕ ಶಿಕ್ಷಣ ಇಲ್ಲ, ಹಾಗೆ ನಡವಳಿಕೆ ಬೇಕಾದ ಶಿಕ್ಷಣ ಇಲ್ಲ, ತಿಳುವಳಿಕೆ ಬೇಕಾದ ಶಿಕ್ಷಣ ಕೊಟ್ಟಿದ್ದಾರೆ.
ಅವ್ರದ್ದು ಫೋಟೋ ಬಿಡಿ, ಎಕ್ಸ್ಪ್ಲೇನ್ ಮಾಡೋದು ಅವ್ರದ್ದು ಫೋಟೋ.
ಹಾಂ, ಇಲ್ಲ ಇಲ್ಲ, ಅವ್ರದ್ದು ಇದೆ.
ಭಾಳ ಚೆನ್ನಾಗಿ ಆರ್ಡರ್ ಮಾಡ್ತೀರಲ್ರಿ ಸಾಹೇಬ್ರೆ, ನಿಮ್ಮ ಕೇಳಿ. ಹಾಗೆ ತಿಳುವಳಿಕೆ ಬೇಕಾದಂಥ ಶಿಕ್ಷಣ ಇದೆ,
ಡಬಲ್ ಬೆನಿಫಿಟ್ಟು.
ಹಾಂ,
ಆದರೆ ನಡವಳಿಕೆಗೆ ಬೇಕಾದಂಥ ಶಿಕ್ಷಣ ಇಲ್ಲ. ಅದಕ್ಕೆ ನಡವಳಿಕೆ ಇಲ್ಲದ ತಿಳುವಳಿಕೆ ಇಂಥ ಒಂದು ಸಮಾಜ ನಿರ್ಮಾಣಕ್ಕೆ ನಾಂದಿಯಾಗಿದೆ ಅಂತ. ಈ ಆತ್ಮ ಸುಖ ದುಃಖವನ್ನು ಇಲ್ಲೇ ಭೋಗಿಸ್ತದೆ. ಮಂಗನ ಮಾನವನಿಂದ ಮಾನವನ ಪೂರ್ವಜ ಯಾರು ಅಂದ್ರು? ಮಾನವನ ಪೂರ್ವಜ ಮಂಗ ಅಂತ.
ಮಂಗ.
ಪ್ರಾಪರ್ಟಿ ಲಾಸ್ ಆಗುತ್ತೆ, ಅಪ್ಪನ ಅವಸ್ಥೆಗೆ ನಾವು ಹಕ್ಕುದಾರನ ಕಳ್ಕೊತೀವಿ. ಹಾಗೆ ಪರಮಾತ್ಮನ ಅಪ್ಪ ಅಂತ ಗೊತ್ತಿದ್ದು ಕೂಡ ಅವನ ನಾವು ಅಪ್ಪ ಅಂತ ಅನ್ಕೊಳ್ದೇ ಇದ್ರೆ ಅವನ ಆಸ್ತಿಗೂ ನಾವು ಹಕ್ಕನ್ನು ಕಳ್ಕೊತೀವಿ. ಅದಕ್ಕೆ.
ಹಾಯ್ ಫ್ರೆಂಡ್ಸ್, ನಾವಿವಾಗ ಚಾಮುಂಡಿ ಬೆಟ್ಟದಲ್ಲಿದ್ದೀವಿ. ಇದು ಬಂದ್ಬಿಟ್ಟು ಮಹಿಷಾಸುರ. ಮಹಿಷಾಸುರ ಬಂದ್ಬಿಟ್ಟು ವಿದ್ಯುನ್ಮಾಲಿ ಮತ್ತು ಮಾಲಿನಿ ರಾಕ್ಷಸರ ಮಗ ಇವರು. ಆ್ಯಕ್ಚುಲಿ ಮಾಲಿನಿ ಅನ್ನೋ ಒಂದು ರಾಕ್ಷಸಿ ಕಠೋರ ತಪಸ್ ಮಾಡ್ತಿರೋ ಅಂಥ ಉಮ್ಮವ ಶಾಖ ಋಷಿಯೊಬ್ಬರಿಗೆ ತಪಸ್ ಭಂಗ ಮಾಡಿದಾಗ ಆ ಋಷಿಗಳೇನು ಹೇಳ್ತಾರೆ, ನಿನ್ನ ಮಗ ಬಂದು ಎಮ್ಮೆ ಆಗಿ ಹುಟ್ಲಿ ಅಂತ ಹೇಳೋದು. ಆ ಥರ ಶಾಪ ಕೊಟ್ಟಾಗ ಹುಟ್ಟಿದಂಥ ರಾಕ್ಷಸನೇ ಈ ಮಹಿಷಾಸುರ. ಈ ಮಹಿಷಾಸುರಂದು ನೆಕ್ಸ್ಟ್ ಕತೆ ಗೊತ್ತಲ್ವಾ? ನೆಕ್ಸ್ಟ್ ನಮ್ಮ ಚಾಮುಂಡೇಶ್ವರಿ ತಾಯಿ ಮಹಿಷಾಸುರ ಮರ್ದಿನಿ ಆಗುತ್ತೆ. ವಿದ್ಯುನ್ಮಾಲಿ ಅನ್ನೋರು ಬಂದು ಮಹಿಷಾಸುರನ ಅಪ್ಪ. ಅವರು ದೇವೇಂದ್ರನ ಮೇಲೆ ಯುದ್ಧ ಸಾರ್ತಾರೆ. ಆ ಟೈಮಲ್ಲಿ ವಿದ್ಯುನ್ಮಾಲಿ ಅವ್ರದ್ದು ಏನಿದೆ ಸೇನೆ ಅದು ಸೋತೋಗುತ್ತೆ. ಸೋತು ಅವರು ಅವಾಗ ಪ್ರಾಣ ಬಿಡ್ತಾರೆ. ಪ್ರಾಣ ಬಿಟ್ಟಾದ್ಮೇಲೆ ಮಹಿಷ, ಅದೇ ಮಾಲಿನಿ ಏನಿರ್ತಾರೆ, ಮಾಲಿನಿ ಬಂದ್ಬಿಟ್ಟು ಮಹಿಷನಿಗೆ ಅವನಿನ್ನ ಚಿಕ್ಕ ಹುಡುಗ ಆ ಟೈಮಲ್ಲಿ ತಪಸ್ ಮಾಡೋದಿಕ್ಕೆ ಸೂಚನೆ ಕೊಡ್ತಾರೆ. ಆಮೇಲೆ ಮಹಿಷ ಬಂದ್ಬಿಟ್ಟು ತಪಸ್ ಮಾಡಿ ವರ ಪಡೆಯೋದು. ತುಂಬ ಗೊತ್ತಿಲ್ಲ, ಗೊತ್ತಿರೋಷ್ಟು ಹೇಳಿ.
ನೋಡ್ತೀನಿ, ಈ ಕಡೆ ನೋಡ್ರಪ್ಪ, ಒಂದ್ ಸ್ವಲ್ಪ ಹಿಂದೆ ಮೇಡಮ್ ಅವರೇ.
ಮಹಿಷ ಅಂತ ಹೇಳಿದ್ರೆ ಎಮ್ಮೆ, ರಾಕ್ಷಸ ಹೇಳಿದ್ರಲ್ಲ ಎಮ್ಮೆ ಆಗುಟ್ಟು ಅಂತೇಳಿ, ಅದೇ ಮಹಿಷಾಸುರ. ಅಸುರ ಅಂದರೆ ರಾಕ್ಷಸ, ಎಮ್ಮೆ ರಾಕ್ಷಸ ಅನ್ನೋ ಥರನೇ ಅರ್ಥ.
ಮೂವತ್ತೈದು ವರ್ಷದಿಂದ ಹೋಗ್ತಾರ ನೋಡಿ.
ಮಲ್ಗಕ್ಕೆ ಹೆಂಗೋ ಜಾಗ ಇದೆ, ಟೆಂಟ್ ಹಾಕೋದು
ಫುಲ್ ರೆಡಿ ಮಾಡಿಕೊಂಡು ಪ್ಯಾಕ್ ಮಾಡಿಕೊಂಡು ಸಿಕ್ಸ್ ಮಂತು ಟ್ರಾವೆಲ್ ಮಾಡ್ತಾಯಿರೋದು. ಹನ್ನೆರಡು ಜ್ಯೋತಿರ್ಲಿಂಗ ಹೋಗಿ ಹದಿನಾರು ಶಕ್ತಿಪೀಠ ದರ್ಶನ ಮಾಡಿಕೊಂಡು ಅಯೋಧ್ಯ ಎಲ್ಲ ನೋಡ್ಕೊಂಡು ಬರೋದು. Six month eighteen thousand kilometres. Wow. ಇವಾಗ ನೋಡಿ ಅಯ್ಯಪ್ಪ ಸ್ವಾಮಿ ದರ್ಶನ ಮಾಡ್ತಾ ಇದ್ದೀವಿ.
ಏನ್ ಕೊಟ್ರು ಮಾಡಕ್ ರೆಡಿ ಮಾಡ ರೆಡಿಯಾಗಿ ಬಂದಿದ್ದೀನಿ ಸ್ವಾಮಿ.
ನಮ್ಮ ಅಂಕುಶ್ ಬ್ರೋನ ನೋಡಿದ್ರೆ ತುಂಬಾ ಇನ್ಸ್ಪೈರ್ ಆಗ್ತಾರಪ್ಪ. ನಮಗಂತೂ ಸಿಕ್ಕಾಪಟ್ಟೆ ಡಿವೋಟು, ಅವ್ರ ಅಡ್ವೆಂಚರ್ ಎಲ್ಲ ನೋಡ್ತಿದ್ರೆ ಮನ್ಸಿಗೆ ತುಂಬ ಖುಷಿ ಆಗುತ್ತೆ. ಅಷ್ಟು ಡೆಡಿಕೇಟ್ ಮಾಡ್ತಾರೆ ಯಾವುದೇ ಒಂದು ಕೆಲಸ ಮಾಡ್ಬೇಕಂದ್ರೂ ಅಷ್ಟೇ, ಟೂರಿಂಗು ಅಷ್ಟೇ, ಸಿಕ್ಕಾಪಟ್ಟೆ ಇನ್ಸ್ಪೈರ್ ಆಗ್ತಾರೆ ನನಗಂತೂ. ನನಗೆ ತುಂಬ ಇಷ್ಟ ಇವರು.
ಮಾನಸೇ.
ಸ್ವಾಮಿಯೇ ಶರಣಮಯ್ಯಪ್ಪ.
ತ್ರ್ಯಂಬಕಪುರಾಧೀಶಂ ಗಣಾಧೀಪ ಸಮನ್ವಿತಂ ಗಜಾರೂಢಮಹಂ ವಂದೇ ಶಾಸ್ತಾರಂ ಕುಲದೈವತಂ.
ಸ್ವಾಮಿಯೇ ಶರಣಮಯ್ಯಪ್ಪ.
ಒಂದು ನೈಟು ಒಂದು ಟೆಂಪಲ್ನಲ್ಲಿ ಸ್ಟೇ ಆಗಿದ್ದೀವಿ ನೋಡಿ, ಇಲ್ಲೇ ಮಲಗಿರೋದು. ಎಲ್ಲ ಕಡೆ ನಮಗೆ ಜಾಗ ಸಿಗಲ್ಲ, ನಾವು ಉಳ್ಕೊಳೋ ಜಾಗ ಈ ಥರನೂ ಇರುತ್ತೆ. ಅದು ಟೆಂಟ್ಸ್ ಹಾಕೋಬೇಕು. ನಮ್ಮ ಗಾಡಿ ಮುಂದೆ ಹೋಗ್ತಾ ಇದೆ. ಇದೇ ನೋಡಿ, ಹದಿನೆಂಟು ಸಾವಿರ ಕಿಲೋಮೀಟ್ರ್ ಹೋಗೋಂಥ ಗಾಡಿ. ಫೈನಲಿ ಬಿಟ್ಟರು. ಅವನ್ ದೌಲತ್ ನೋಡಿ ಯಾವ ಥರ ಇದ್ದಾನೆ ಅಂತ, ಏನೋ ಬಿಟ್ಬಿಟ್ರೆ ದೊಡ್ಡ ಇದ್ರ ಥರ. ಮ್ಯಾನ್ ಯಾವ ಥರ ಇದೆ ನೋಡಿ ಕ್ರೌಡು. ಕ್ರೌಡ್ ಸ್ವಲ್ಪ ಮಸ್ತ್ ಇದೆ. ನಮಸ್ಕಾರ ಗುರು. ನೈಸ್. ಸೆವೆನ್ಗೆನೆ ಸ್ಟಾರ್ಟ್ ಆಗುತ್ತೆ. ಇದೆ ನೋಡಿ ಚಾಮುಂಡೇಶ್ವರಿ ಬೆಟ್ಟ. ಹಾಯ್ ಮಂಗಣ್ಣ, ಹನುಮಣ್ಣ, ಮಂಗಣ್ಣ. ನೋಡಿ ಇದೇ ನಾವು ಎಂಟ್ರೆನ್ಸು. ಇಲ್ಲಿಂದ ಮುಂದಕ್ಕೆ ದರ್ಶನಕ್ಕೆ ಹೋಗ್ತಾ ಇದ್ದೀವಿ. ಮತ್ತು ಇಲ್ಲಿಂದ ನಮಗೆ ವಿಡಿಯೋ ಮಾಡೋಕೆ ಅಲೋ ಇರಲ್ಲ. ಬೈಕ್ ಮತ್ತು ಕಾರಲ್ಲಿ ಹೋಗ್ತಾ ಇರೋದು. ಈಗ ಜಸ್ಟ್ ನಮ್ಮದು ಟೀಮ್ನ ಮೀಟ್ ಆಗೋಣ. ಇವರೇ ಹೋಗ್ತಾ ಇರೋದು ಈಗ.
ಸ್ವಾಮಿ ಶರಣ. ನಾವು ಜರ್ನಿ ನಿನ್ನೆ ನಿನ್ನೆ ಸ್ಟಾರ್ಟ್ ಮಾಡಿದ್ದು. ನಿನ್ನೆ morning around eleven o'clock start ಮಾಡಿದ್ದು.
ಓಕೆ.
ಜರ್ನಿ is all about ಏನಂದರೆ, being being all this western whatever ಏನಂದರೆ, ನಾವು ಮೆಟೀರಿಯಲಿಸ್ಟಿಕ್ ಲೈಫ್ ಅನ್ನೋಕ್ಕಿಂತ ಒಂದು ಆಧ್ಯಾತ್ಮ ಅನ್ನೋದು ಒಂದು different segment or different way of life ಅನ್ನೋ ಕಾರಣದಿಂದ ನಾವು ಒಂದು ಈ ಡಿಸಿಷನ್ ತೊಗೊಂಡು ಕೆಲಸ ಕಾರ್ಯ ಎಲ್ಲ ಬಿಟ್ಟಿದ್ದೀವಿ. ಬಟ್ ಸ್ಪಿರಿಚುಯಾಲಿಟಿ ಒಂದು ಲೈಕ್ ಮೋಡ್ ಆಫ್ ಲೈಫ್, ಅದೊಂದು ಪಾತ್ ಆಫ್ ಲೈಫ್ ವೇ ಅನ್ನೋ ಕಾರಣದಿಂದ ನಾವು ಯಾತ್ರೆ ಮಾಡ್ತಾ ಇದ್ದೀವಿ. So around six months, six to seven months ಆಗುತ್ತೆ. ಸಿಕ್ಸ್ ಸೆವೆನ್ ಮಂತ್ಸ್ ಅಂದರೆ ನೂರ ಅರವತ್ತು ನೂರ ಎಪ್ಪತ್ತು ದಿವಸ ಆಗುತ್ತೆ. ಹನ್ನೆರಡು ಜ್ಯೋತಿರ್ಲಿಂಗ, ಹದಿನಾರು ಶಕ್ತಿಪೀಠ, ಪೂರಿ, ಅಯೋಧ್ಯೆ, ದ್ವಾರಕ ಎಲ್ಲ ಮುಗಿಸಿ, ಅಮರ್ನಾಥ್ ಮುಗಿಸಿ, ಕೇದಾರ್ನಾಥ, ಶಬರಿಮಲೆಗೆ ಪಾದಯಾತ್ರೆ ಮಾಡ್ತಾ ಇದ್ದೀವಿ. ಸೆಪ್ಟೆಂಬರ್ ಪಾದಯಾತ್ರೆ ಸ್ಟಾರ್ಟ್ ಆದರೆ ಅರೌಂಡ್ ಡಿಸೆಂಬರ್ ಸೆಕೆಂಡ್ ವೀಕಲ್ಲಿ ನಾವು ರೀಚ್ ಆಗ್ತೀವಿ ಸರ್.
ಅಂದರೆ ಎಷ್ಟು ತಿಂಗಳಾಗ್ಬೋದು ನಿಮ್ಮ ಪಾದಯಾತ್ರೆ?
ಟೋಟಲ್ ಸೆವೆನ್ ಮಂತ್ಸ್ ಆಗುತ್ತೆ.
ಅಲ್ಲ, ಪಾದಯಾತ್ರೆ ಎಷ್ಟು ತಿಂಗಳಾಗುತ್ತೆ?
ಪಾದಯಾತ್ರೆ ತೊಂಬತ್ತು ದಿವಸ, ತೊಂಬತ್ತಿಂದ ಇಲ್ಲಿ ನೂರು ದಿವಸ ಆಗುತ್ತೆ. ಒಂದು ದಿನಕ್ಕೆ ಹಾಂ ಮೂರು ಸಾವಿರದ ಆರುನೂರು ಕಿಲೋಮೀಟ್ರ್ ಕವರ್ ಆಗುತ್ತೆ.
ಆಗುತ್ತೆ. ಮೂರು ಸಾವಿರ ಕಿಲೋಮೀಟರ್ ಕವರ್ ಮಾಡ್ತೀರಾ? ಆರುನೂರು ಕಿಲೋಮೀಟರ್.
ನಾವು ಟೋಟಲ್ ಆರು ಜನ, ಒಂದು ಗ ಒಂದು ಟೂ ವೀಲರಲ್ಲಿದೆ, ಒಂದು ಟೂ ವೀಲರು, ಇನ್ನು ಐದು ಜನ, ನಾಲ್ಕು ಜನ ಕಾರಲ್ಲಿ, ನಮ್ಮ ಡ್ರೈವರು, ಟೋಟಲ್ ಆರು ಜನ.
ಹ್ಞೂ ಜರ್ನಿ ಈಗ ಚಾಮುಂಡೇಶ್ವರಿ ಬೆಟ್ಟದಿಂದ ಸ್ಟಾರ್ಟ್ ಆಗ್ತದೆ.
ಫಸ್ಟು ನಮ್ಮ ಕನ್ನಡ ತಾಯಿ, ನಮ್ಮ ಚಾಮುಂಡೇಶ್ವರಿ ಅಮ್ಮನಿಂದನೇ ಆರಂಭ. ಫಸ್ಟು ಶಕ್ತಿಪೀಠ ಅಮ್ಮನೇ. ಈ ಅಮ್ಮನ ನೋಡಿ ನಮ್ಮ ಯಾತ್ರೆ ಇವತ್ತಿಂದ ಶುರು ಆಗುತ್ತೆ.
ನಿಮ್ಮ ಜರ್ನಿ ಸುಖವಾಗಿರಲಿ, ಯಾವುದೇ ಥರ ಪ್ರಾಬ್ಲಮ್ ಆಗಬಾರ್ದು. ಸೇಫ್ ಜರ್ನಿ, ನಿಧಾನ ಓಡಿಸಿ, ಆರಾಮಾಗಿ ಹೋಗಿ ಬರ್ರಿ.
ಓಕೆ,
ನೀವೇನಾರು ಹೇಳಿದ್ರು ಸ್ವಾಮಿ ಸರ್?
ಸ್ವಾಮಿ
ಸಂಚಾರಿ ಬ್ರದರ್ ಆಗಿಲ್ಲ, ಮಾತಾಡ್ರಿ.
ವಯಸ್ಸಲ್ಲಿ ದೊಡ್ಡ ನೀನ್ ಮಾತಾಡ್ಬೇಕು.
ನಮ್ಮ ಇವರೇ ನಮ್ಮ ಫುಲ್ಲು ಸಾರಥಿ ಅವರೇ.
ಸಾರಥಿ.
ಜಾಕಿ.
ಮಾತಾಡ್ರಿ,
ಏನು ಇರೋ ಕಂಟೆಕ್ಟ್ ನೋಡೋಣ.
ನಮ್ಮ ಬೈಕ್ ರೈಡರ್ ಮಾತಾಡಿದ್ರು.
ಈ ಮಾತಾಡ್ರಿ,
ಒಂದು ಮಾತು.
ಏ ಇಲ್ಲ ಇಲ್ಲ ಬಿಡು,
ಬಾ. ಮೈಕ್ ಡಬ್ಬಿಂಗ್ ನೋಡೋ ಅಂತ.
ಮಾತಾಡ.
ಏನು
ಯಾತ್ರೆ ಬಗ್ಗೆ ಹೇಳಿ, ಏನಕ್ಕೆ ಮಾಡ್ತಾ ಇದ್ದೀರಾ ಹೇಳಷ್ಟೇ.
ಯಾತ್ರೆ ಬಗ್ಗೆ ಹೇಳಿ, ನಿಮ್ಮ ಜರ್ನಿ ಯಾವ ಥರ ಸ್ಟಾರ್ಟ್ ಆಗಿದೆ, ಹೆಂಗಿದೆ ಫೀಲ್ ನಿಮಗೆ?
ಫೀಲಿಂಗ್ ಎಲ್ಲ ಚೆನ್ನಾಗೈತೆ ಸ್ವಾಮಿ. ಹಾಂ, ಖುಷಿ ಆಯ್ತೈತೆ. ಎಷ್ಟೋ ಹೊಸ ಕನಸು ಇವತ್ತು ನೀರಾಯ್ತೈತೆ.
ಹೌದು, ನಿಜವಾಗೂ ಯಾರಿಗೂ ಇದು ನಮಗೆ ಮಾಡ್ಬೇಕಂದ್ರೆ ಆಗಲ್ಲ.
ಹಾಂ, ಯಾರು ಹ್ಞೂ ಆ ತಾಯಿಯ ಎಲ್ಲ ಆಶೀರ್ವಾದ ಕೊಟ್ಟು ಎಲ್ಲ ನೀಟಾಗಿ ಎಲ್ಲ ಸುಖ ಬಂದು ವಾಪಸ್ಸು ನೆಮ್ಮದಿಯಾಗಿ ಒಳ್ಳೆ ಎಲ್ಲ ಒಳ್ಳೆ ಕಡೆ ದರ್ಶನ ಸಿಕ್ಕರೆ ಸಾಕು ಸ್ವಾಮಿ.
ಹೇಳಕ್ಕಲ್ಲ, ನೋಡ್ತಾ ಇದ್ದೀನಿ. First time six month ride ಹೋಗ್ತಾ ಇದ್ದೀನಿ, ಅದು ಸ್ವಾಮಿಗಳ ಜೊತೆ. ಬೆಳೆ ಬೆಳಿಗ್ಗೆ ತಣ್ಣೀರು ಸ್ನಾನ ಮಾಡಿಸ್ತಿದ್ದಾರೆ. ಇನ್ನು ಏನಿದೆ ಸಿಕ್ಸ್ ಮಂತ್ ಅಲ್ಲಿ ನೋಡೋಣ. ಇದೊಂಥರ ಚೆನ್ನಾಗಿದೆ ಫೀಲಿಂಗು.
ಅಂದ್ರೆ ಇದು ಈಗ ಗುರುಸ್ವಾಮಿ ಅಂದ್ರೆ ಮೂವತ್ತೈದು ವರ್ಷದಿಂದ ಯಾರು ಹೋಗ್ತಾರೆ?
ಮಲ್ಲವ್ರೆ, ನಿಮ್ ಮೂವತ್ತೈದು
ನವೀನ್ ಗುರುಸ್ವಾಮಿ.
ನವೀನ್ ಗುರುಸ್ವಾಮಿ.
ಅವರು ಬೆಂಗಳೂರಿಂದ, ಸೊ ಅವರ ಆಶೀರ್ವಾದದಿಂದ ನಾವು ಸ್ಟಾರ್ಟ್ ಮಾಡ್ತಾ ಇರೋದು.
Thank you, ಎಲ್ರಿಗೂ ಒಳ್ಳೇದಾಗ್ಲಿ.
ಗ್ರೂಪ್ ಫೋಟೋ ಹಾಕೊಂಬಿಡು. ಫ್ರಂಟಿಂದ ಫ್ರಂಟಿಂದ ಎಲ್ಲ ಆ ಕಡೆ ನಿಂತ್ಕೊಳ್ರಿ.
ಯಾಕೆ?
ತೊಳೆದು ಬಿಡು, ತೊಳೆದು ಬಿಡು, ಗಲೀಜಾಗೈತೆ ಸ್ವಲ್ಪ. ಗಾಡಿ ಇಲ್ಲೇ.
ಹೋಗಿ ಬರೋ ಸ್ವಾಮೀಜಿ, ನಮ್ಮ ಮಾತು ಕೇಳಲ್ಲ ಅವನು.
ಏಯ್ ಬರ್ರಿ. ರಘು ವಾಟರ್ ಬಾಟ್ಲ್ ಇಕ್ಕಿದ್ರು, ಅದಕ್ಕೆ ಎತ್ಕೊಳಾಯ್ತು.
ಹನುಮಂತ ಬಂದ್ಬಿಟ್ಟು ನಿಮ್ಮ ಗಾಡಿ ಮೇಲೆ ಆಶೀರ್ವಾದ ಮಾಡಿ ಆ ತೀರ್ಥನ ಹಾಕಿಬಿಟ್ಟು ತಾನು ನೀರು ಕುಡಿದು ತನ್ನ ದಾಹನ ತೀರ್ಸ್ಕೊಂಡು ಹೋಗ್ತಾ ಇದ್ದಾನೆ.
ಆಶೀರ್ವಾದ ಆಶೀರ್ವಾದ ಮಾಡಿರೋದು ಹೌದು.
ಒಳ್ಳೇದಂತೇಳಿ.
ಓಯ್ ಏನ
ಎರಡು ಹತ್ತು ರೂಪಾಯಿ ನಾವು
ಇದು ಬೇರೆ ಐತಲ್ಲ, ನಡಿ ಹೋಗ ಕಡೆಗೆ.
ಹೊಡಿಲ್ಲ ಹೊಡಿ. ಎಲ್ಲಿದೆ ಫ್ಲ್ಯಾಶ್? ಬಿಡು ಬಿಡು.
ಫ್ಲಾಶ್ ಇಲ್ಲ, ವಿಡಿಯೋ ಮಾಡ್ತೇನೆ, ವಿಡಿಯೋ ಮಾಡ್ಕೊ.
ಹೋಗೋಣ.
ಅಲ್ಲ ಇಲ್ಲಿ ಹೋಗಿ ಬ್ರೋ, ಸೆಂಟ್ರಿಗೆ. ಅಲ್ಲ ಸೆಂಟ್ರ್ ಸೆಂಟ್ರಿಗೆ ಇಲ್ಲ ಈ ಕಡೆಗೆ. ಲಡ್ಡು ತಿಂತಾ ಇದ್ವಿ ಚಾಮುಂಡಿ ತಾಯಿಯಿಂದ ಪ್ರಸಾದ. ತಾಯಿ ಎಲ್ಲರನ್ನೂ ಕಾಪಾಡೋ ತಾಯಿ. ಈ ದರ್ಶನ ಮುಗಿಸ್ಕೊ ಬಂದ್ವಿ. ಅಲ್ಲೊಂದು ತೇರಿದೆ, ಜಾತ್ರೆ ಟೈಮಲ್ಲಿ ಎಳಿತಾರೆ.
ಸರ್ ಇನ್ನೊಂದ್ಸಲ ಇನ್ನೊಂದ್ಸಲ ಬ್ರೋ, ಇರ್ಲಿ
ಬೇಡ.
ಏ ಮಾಡು, ಏ ಏ ಚೆನ್ನಾಗಿರುತ್ತೆ, ಫೇಮಸ್ ಆಗ್ತೀಯಾ.
ಬ್ರೋ, ಚೆನ್ನಾಗಿರುತ್ತೆ ಅವೆಲ್ಲ. ಬರಬೇಕು.
ಅಯ್ಯೋ ಅಯ್ಯೋ ಅಯ್ಯೋ, ಏನ್ ಚೆನ್ನಾಗ್ ಕಾಣಕತ್ತಾನಪ್ಪ ಇವನು.
ಲೇ ಏನಲ್ಲೇ ಫೋಟೋ ನೋಡ್ಕೊಂಡು ಹಿಂಗಾಡ್ತಾ ಇದೀಯ?
ಯಾರು ಬ್ರೋ? ಒಂದ್ ನಿಮಿಷ.
ನಾನೇ
ಏ ಬ್ರೋ
ನಾನು ಯಾರೋ ಹುಡುಗಿ ನೋಡ್ಕೊಂಡ ಇದೆಯಾ ಅನ್ಕೊಂಡೆ, ಹುಡುಗಿ ಚೆನ್ನಾಗವಳೆ ಅಂತ.
ನೋಡಿ ನೋಡಿ, ಬೆಳ ಬೆಳಗ್ಗೆ ಕಾಮಿಡಿ ಮಾಡ್ತಿದ್ದಾರೆ
ಐಫೋನ್ ರಘು ಹತ್ರ ಐತೆ.
ಹೆಲ್ಪ್ ಮಾಡಿ ಖುಷಿಯಾಗಿರಿ ಅಷ್ಟೇ ಜೀವನದಾಗ.
ಅಷ್ಟೇ.
ಅಣ್ಣ.
ಜರ್ನಿ ಶುರುವಾಗಿದೆ. ಎಲ್ರಿಗೂ ಒಳ್ಳೇದಾಗ್ಲಿ, ಹುಷಾರಾಗಿ ಹೋಗಿ ಬನ್ನಿ. ಓಕೆ ಬ್ರೋ, ಸ್ವಾಮಿ ಶರಣಮಯ್ಯಪ್ಪ. ಹುಷಾರಾಗಿ ಹೋಗಿ bro, safe ride, happy journey.
Thank you bro.
ಹುಷಾರಾಗಿ ಹೋಗಿ ಬನ್ನಿ, ಸಿಗೋಣ, Take care.
Okay.
ನಾನು ಅವ್ರಿಗೆ ವಿಶಸ್ ಮಾಡಿ ಕಳಿಸ್ಕೊಳ್ಳೋಣ ಅಂತಲೇ ಬಂದೆ. ಸಿಕ್ಸ್ ಮಂತು ಎಲ್ಲನೂ ಬಿಟ್ಟಿರೋದೊಂದು ಸುಮ್ಮನೆ ಅಲ್ಲ, not A simple task ಅದು. ಎಲ್ ಎಷ್ಟೋ ಕಡೆ ಅಡುಗೆ ಮಾಡ್ಕೋಬೇಕು, ಎಷ್ಟೋ ಕಡೆ ಸಿಗೋದನ್ನು ತಿನ್ನಬೇಕು, ತುಂಬಾ ಕಷ್ಟ. ಲೆಂತಿ ಅನಿಸಿದ್ರೆ ದಯವಿಟ್ಟು ಬೇಜಾರಾಗಬೇಡಿ. ಇದೊಂದು ಕಂಟೆಂಟ್ ಅನ್ನೋದಕ್ಕಿಂತ ನನ್ನ ಮನಸ್ಸಿನ ಸಮಾಧಾನಕ್ಕೆ ಬಂದಿದ್ದು. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. Thank you, thank you all.